ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ವಲಯದಲ್ಲಿ ಅದ್ಭುತ ಬೆಳವಣಿಗೆಗಳು ನಡೀತಾ ಇವೆ ಹಾಗೂ ಈಗ ರಕ್ಷಣಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇನ್ನೊಂದು ಮಹತ್ವದ ಸುದ್ದಿ ಹೊರಬಿದ್ದಿದೆ. ಭಾರತದ ಪ್ರಮುಖ ರಕ್ಷಣಾ ತಂತ್ರಜ್ಞಾನ ಕಂಪನಿ ಪಾರಸ್ ಡಿಫೆನ್ಸ್ ಅಂಡ್ ಸ್ಪೇಸ್ ಟೆಕ್ನಾಲಜೀಸ್ಗೆ ಇಸ್ರೇಲ್ನ ಪ್ರಖ್ಯಾತ ರಕ್ಷಣಾ ಕಂಪನಿ ಎಲ್ಬಿಟ್ ಸೆಕ್ಯೂರಿಟಿ ಸಿಸ್ಟಮ್ನಿಂದ 34 ಕೋಟಿ ರೂಪಾಯಿಗಳ ಬೃಹತ್ ಆರ್ಡರ್ ಸಿಕ್ಕಿದೆ. ಗೆಳೆಯರೇ, ಈ ಡೀಲ್ನಿಂದ ಕಂಪನಿ ಆರ್ಡರ್ ಬುಕ್ ಅಷ್ಟೇ ಮತ್ತಷ್ಟು ಬಲಗೊಳ್ಳುವುದಲ್ಲದೆ ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಮೇಕ್ ಇನ್ ಇಂಡಿಯಾದ ಪರಿಣಾಮವೂ ಕೂಡ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲದರ ಡೀಟೇಲ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಈ ಹೊಸ ಆರ್ಡರ್ನ ಡೀಟೇಲ್ ಬಗ್ಗೆ ಮಾತಾಡೋಣ. ಪಾರಸ್ ಡಿಫೆನ್ಸ್ ಕಂಪನಿಯು ಷೇರು ಮಾರುಕಟ್ಟೆಗೆ ನೀಡಿದ ಮಾಹಿತಿಯ ಪ್ರಕಾರ ಇಸ್ರೇಲ್ನ ಎಲ್ಬಿಟ್ ಸೆಕ್ಯೂರಿಟಿ ಸಿಸ್ಟಮ್ನಿಂದ 34 ಕೋಟಿ ರೂಪಾಯಿ ಅಂದರೆ ಸುಮಾರು $3.8 ಮಿಲಿಯನ್ ಮೌಲ್ಯದ ಆರ್ಡರ್ ಸಿಕ್ಕಿದೆ. ಈ ಒಪ್ಪಂದದ ಅಡಿಯಲ್ಲಿ ಪಾರಸ್ ಡಿಫೆನ್ಸ್ ಎಲೆಕ್ಟ್ರೋ ಆಪ್ಟಿಕ್ಸ್ ಉತ್ಪನ್ನಗಳನ್ನು ಪೂರೈಸಲಿದ್ದು, ಈ ಪ್ರಾಜೆಕ್ಟ್ ಫೆಬ್ರವರಿ 2026ರಿಂದ ನವೆಂಬರ್ 2026ರ ನಡುವೆ ಪೂರ್ಣಗೊಳ್ಳಲಿದೆ ಅನ್ನೋದನ್ನು ಕಂಪನಿ ಸ್ಪಷ್ಟಪಡಿಸಿದೆ. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಎಲೆಕ್ಟ್ರೋ ಆಪ್ಟಿಕಲ್ ತಂತ್ರಜ್ಞಾನವನ್ನ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ಕಣ್ಗಾವಲು, ನೈಟ್ ವಿಷನ್ ಮತ್ತು ಹೈ ಎಂಡ್ ಮಿಲಿಟರಿ ಉಪಕರಣಗಳಲ್ಲಿ ಬಳಸಲಾಗ್ತದೆ ಹಾಗೂ ಇಂಥ ಉತ್ಪನ್ನಗಳಿಗೆ ಅತ್ಯಂತ ಹೆಚ್ಚಿನ ನಿಖರತೆಯ ತಂತ್ರಜ್ಞಾನದ ಅಗತ್ಯವಿರುತ್ತದೆ. ಹಾಗೂ ಪಾರಸ್ ಡಿಫೆನ್ಸ್ ಈ ಕ್ಷೇತ್ರದಲ್ಲಿ ಭಾರತದ ಪ್ರಮುಖ ಕಂಪನಿಗಳಲ್ಲಿ ಒಂದಾಗಿದೆ. ಹಾಗಾದ್ರೆ ಪಾರಸ್ ಡಿಫೆನ್ಸ್ ಕಂಪನಿಯ ಹಿನ್ನೆಲೆ ಏನು? ಸೊ ನೋಡಿ ಗೆಳೆಯರೆ, ಪಾರಸ್ ಡಿಫೆನ್ಸ್ ಕಂಪನಿಯ ಹಿನ್ನೆಲೆಯ ಬಗ್ಗೆ ಮಾತಾಡುವುದಾದರೆ Paras Defence and Space Technologies ಭಾರತದಲ್ಲಿ ಗೈಡೆನ್ಸ್ ಸಿಸ್ಟಮ್ಗಳು, ಕಮ್ಯುನಿಕೇಶನ್ ಟೆಕ್ನಾಲಜಿ, ಸೆನ್ಸರ್ಸ್ಗಳು, ಕಂಪ್ಯೂಟಿಂಗ್ ಮತ್ತು ಕಂಟ್ರೋಲ್ ಸಿಸ್ಟಮ್ಗಳಂತಹ ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ ತಂತ್ರಜ್ಞಾನಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೆಲವೇ ಕೆಲವು ಕಂಪನಿಗಳಲ್ಲಿ ಒಂದಾಗಿದೆ. ಈ ಕಂಪನಿಯ ಉತ್ಪನ್ನಗಳನ್ನು ಕ್ಷಿಪಣಿಗಳು, ಸ್ಪೇಸ್ ಟೆಕ್ನಾಲಜಿ, ನೆವಲ್ ಸಿಸ್ಟಮ್ಸ್ಗಳು ಮತ್ತು ರೆಸ್ಕ್ಯೂ ವೆಹಿಕಲ್ಸ್ಗಳಲ್ಲಿ ಬಳಸಲಾಗ್ತದೆ. ಪಾರಸ್ ಡಿಫೆನ್ಸ್ನ ವಿಶೇಷತೆ ಅಂದರೆ ಇದು ಖಾಸಗಿ ಮತ್ತು ಸರ್ಕಾರಿ ವಲಯಗಳೆರಡಕ್ಕೂ ಕೆಲಸ ಮಾಡ್ತದೆ. ಅಂದರೆ ಈ ಕಂಪನಿಯ ಗ್ರಾಹಕರು ಸರ್ಕಾರಿ ರಕ್ಷಣಾ ವಲಯದ ಜೊತೆಗೆ ವಿದೇಶಿ ರಕ್ಷಣಾ ಕಂಪನಿಗೂ ಆಗಿದ್ದಾರೆ. ಇದೇ ಕಾರಣದಿಂದ ಪಾರಸ್ ಡಿಫೆನ್ಸ್ನ ಆರ್ಡರ್ ಬುಕ್ನಲ್ಲಿ ನಿರಂತರವಾಗಿ ಹೆಚ್ಚಳ ಕಂಡು ಬರುತ್ತಿದೆ ಹಾಗೂ ಕಂಪನಿಗೆ ಬಂದ ದೊಡ್ಡ ಆರ್ಡರ್ಗಳು ಈ 34 ಕೋಟಿ ರೂಪಾಯಿಗಳ ಆರ್ಡರ್ ಇತ್ತೀಚಿನದು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಪಾರಸ್ ಡಿಫೆನ್ಸ್ ಹಲವು ದೊಡ್ಡ ಡೀಲ್ಗಳನ್ನು ಕೂಡ ಮಾಡಿಕೊಂಡಿದೆ. ಆಗಸ್ಟ್ 2025ರಲ್ಲಿ ಕಂಪನಿಗೆ ಭಾರತದ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BELನಿಂದ 45 ಕೋಟಿ ರೂಪಾಯಿಗಳ ಆರ್ಡರ್ ಸಿಕ್ಕಿತ್ತು. ಇದು ಸಿಗ್ನಲ್ ಮತ್ತು ಡೇಟಾ ಪ್ರೊಸೆಸಿಂಗ್ ಸಿಸ್ಟಮ್ ಮತ್ತು ಮಲ್ಟಿ ಸೆನ್ಸರ್ ಫ್ಯೂಷನ್ ಸಿಸ್ಟಮ್ಗಳಿಗೆ ಸಂಬಂಧಿಸಿತ್ತು. ಇದಷ್ಟೇ ಅಲ್ಲದೆ ರಕ್ಷಣಾ ಸಚಿವಾಲಯದ ಕಂಪನಿಯಾದ ಇಂಡಿಯಾ ಆಪ್ಟೆಲ್ನಿಂದ 26.6 ಕೋಟಿ ರೂಪಾಯಿಗಳ ಆರ್ಡರ್ ಕೂಡ ಸಿಕ್ಕಿದೆ. ಇದು ರಕ್ಷಣಾ ಯುದ್ಧ ಟ್ಯಾಂಕುಗಳಿಗಾಗಿ ಥರ್ಮಲ್ ಇಮೇಜಿಂಗ್, ಫೈರ್ ಕಂಟ್ರೋಲ್ ಸಿಸ್ಟಮ್ನಲ್ಲಿ ಬಳಸುವ ಎಲೆಕ್ಟ್ರಾನಿಕ್ ಕಂಟ್ರೋಲ್ ಸಿಸ್ಟಮ್ಗಳ ಪೂರೈಕೆಗಾಗಿ ಆಗಿತ್ತು. ಇದಷ್ಟೇ ಅಲ್ಲದೆ ಫ್ರಾನ್ಸ್ನ ಒಂದು ಕಂಪನಿ ಪಾರಸ್ ಡಿಫೆನ್ಸ್ಗೆ 22.21 ಕೋಟಿ ರೂಪಾಯಿಗಳ ಆರ್ಡರ್ ಅನ್ನ ಕೊಟ್ಟಿತ್ತು.
ಈ ಆರ್ಡರ್ ಅಡಿಯಲ್ಲಿ ಕಂಪನಿಯು 30 ಯೂನಿಟ್ ಚಿಮೆರಾ 2000 ಅಂದರೆ ಆಂಟಿ ಡ್ರೋನ್ ತಂತ್ರಜ್ಞಾನವನ್ನ ಪೂರೈಸಲಿದೆ. ಗೆಳೆಯರೆ, ನಿರಂತರವಾಗಿ ಬರುತ್ತಿರುವ ದೊಡ್ಡ ಆರ್ಡರ್ಗಳು paras defense ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿಶ್ವದ ದೊಡ್ಡ ರಕ್ಷಣಾ ಕಂಪನಿಗಳ ವಿಶ್ವಾಸವನ್ನ ಗಳಿಸಿದೆ ಅನ್ನೋದನ್ನ ತೋರಿಸುತ್ತವೆ. ಹಾಗೆಯೇ ಭವಿಷ್ಯದ ಸಾಧ್ಯತೆಗಳ ಬಗ್ಗೆ ಮಾತಾಡುವುದಾದರೆ, ಮುಂದಿನ ದಿನಗಳಲ್ಲಿ ರಕ್ಷಣಾ ಕಂಪನಿಗಳ ಬೇಡಿಕೆ ಇನ್ನಷ್ಟು ಹೆಚ್ಚಾಗಲಿದ್ದು, ಇಲ್ಲಿ ಕೇವಲ ಭಾರತ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಡ್ರೋನ್ಗಳು, ಕ್ಷಿಪಣಿಗಳು ಮತ್ತು ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ ಸಿಸ್ಟಮ್ಗಳ ಅಗತ್ಯ ನಿರಂತರವಾಗಿ ಹೆಚ್ಚುತ್ತಿದೆ. ಹಾಗೂ ಇಲ್ಲಿ ಪಾರಸ್ ಡಿಫೆನ್ಸ್ನಂತಹ ಹೈಟೆಕ್ ಪರಿಹಾರಗಳನ್ನು ಒದಗಿಸುವ ಕಂಪನಿಗಳಿಗೆ ಇದು ದೊಡ್ಡ ಅವಕಾಶ. ಇಸ್ರೇಲ್ನಿಂದ ಬಂದ ಈ ಆರ್ಡರ್ ಕಂಪನಿಗೆ ಕೇವಲ ವ್ಯವಹಾರವಲ್ಲ, ಇದು ಅಂತಾರಾಷ್ಟ್ರೀಯ ವಿಶ್ವಾಸಾರ್ಹತೆಯನ್ನು ಕೂಡ ಬಲಪಡಿಸುತ್ತದೆ. ಇಂತಹ ಹೆಚ್ಚಿನ ಡೀಲ್ಗಳು ನಡೆದಷ್ಟು ಜಾಗತಿಕ ಮಾರುಕಟ್ಟೆಯಲ್ಲಿ ಪಾರಸ್ ಡಿಫೆನ್ಸ್ನ ಹಿಡಿತ ಇನ್ನಷ್ಟು ಗಟ್ಟಿಯಾಗುವುದಲ್ಲದೆ, ಪಾರಸ್ ಡಿಫೆನ್ಸ್ನ ಈ ಹೊಸ ಆರ್ಡರ್ ಭಾರತದ ರಕ್ಷಣಾ ಉದ್ಯಮ ಎಷ್ಟು ವೇಗವಾಗಿ ಬೆಳೆಯುತ್ತಿದೆ ಅನ್ನೋದನ್ನ ತೋರಿಸುತ್ತದೆ. ಗೆಳೆಯರೇ, ಈ ಇಸ್ರೇಲ್ನಂತಹ ತಂತ್ರಜ್ಞಾನ ಹಬ್ ಕಂಪನಿ ಭಾರತೀಯ ಕಂಪನಿಯ ಮೇಲೆ ವಿಶ್ವಾಸ ಇಡುವುದು ತನ್ನಷ್ಟಕ್ಕೆ ಒಂದು ದೊಡ್ಡ ಸಾಧನೆ.